ಜಗಳೂರು ಬಂದ್ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಕರ್ನಾಟಕ ರಾಜ್ಯ ರೈತ ಸಂಘದ ಪರವಾಗಿ ಹೋರಾಟ ಯಶಸ್ವಿಯಾಗಲಿ, ಯಶಸ್ವಿಯಾಗಲಿ. ಆತ್ಮೀಯ ರೈತ ಸಂಘಟನೆಯ ಮುಖಂಡರುಗಳೇ ಹಾಗೂ ಎಲ್ಲ ಪ್ರಗತಿಪರ ಸಂಘಟನೆಗಳ, ಕರ್ನಾಟಕ ಬಂದ್ಗೆ ಬೆಂಬಲಿಸಿ ಜಗಳೂರು ತಾಲೂಕಿನಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಉಜ್ಜನಹಳ್ಳಿ ಮಂಜುನಾಥ್ ಅವರ ಬಣ ಹಾಗೂ ಕಾರ್ಮಿಕ ಸಂಘಟನೆಗಳಾದ AITUC, CITU, ವಿದ್ಯಾರ್ಥಿ ಸಂಘಟನೆಗಳಾದ ASF, SFI, Karnataka ರಕ್ಷಣಾ ವೇದಿಕೆ ಮತ್ತು ಪ್ರಗತಿಪರ ಮನಸ್ಸುಳ್ಳ ಸಮಾನ ಮನಸ್ಕರು ಇವತ್ತು ಬೆಳಗ್ಗೆಯಿಂದ ಜಗಳೂರು ಬಂದ್ಗೆ ಬೆಂಬಲಿಸಿ ಹೋರಾಟವನ್ನು ನಡೆಸ್ತಕ್ಕಂಥದ್ದು. ಆತ್ಮೀಯರೇ, ಈ ಹೋರಾಟದ ರೂಪುರೇಷೆಗಳ ಉದ್ದೇಶ ಇಷ್ಟೇ. ರಾಜ್ಯದಲ್ಲಿ ಶಾಸನಬದ್ಧ ಅಂಗೀಕಾರ ಮಾಡಲಿಕ್ಕೆ ಹೊರಟಿರ್ತಕ್ಕಂಥ ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಜಾರಿಗೊಳಿಸ್ತಕ್ಕಂಥದ್ದು. ಯಾವುದು? ಭೂ ಸುಧಾರಣಾ ಸುಗ್ರೀವಾಜ್ಞೆ ಕಾಯ್ದೆ ಇರ್ಬೋದು, ವಿದ್ಯುತ್ ಕಾಯ್ದೆ ಇರ್ಬೋದು, APMC ಕಾಯ್ದೆ ಇರ್ಬೋದು. ಇವು ಸಣ್ಣ ಮತ್ತು ಅತಿ ಸಣ್ಣ ರೈತರನ್ನ ಒಕ್ಕಲೆಬ್ಬಿಸುವಂತ ಹುನ್ನಾರದಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಇವತ್ತು ಜಾರಿಗೊಳಿಸಲಿಕ್ಕೆ ಹೊರಟಿರ್ತಕ್ಕಂಥದ್ದು. ಇದನ್ನು ಖಂಡಿಸಿ ಕಳೆದ ಅಖಿಲ ಭಾರತ ಮುಷ್ಕರ 21ನೇ ತಾರೀಕು ಸೆಪ್ಟೆಂಬರ್ 21 ರಾಷ್ಟ್ರವ್ಯಾಪಿ ಹೋರಾಟ ನಡೀತು. ಆದರೆ ಸರ್ಕಾರ ಮಾತ್ರ ಮಣಿಲಿಲ್ಲ. ರೈತ ಪ್ರಗತಿಪರ ಸಂಘಟನೆಗಳು ನಿರಂತರ ಹೋರಾಟ ಮನವಿಯನ್ನು ಮಾಡ್ತಾ ಬಂದರು. ರಾಷ್ಟ್ರೀಯ ಹೆದ್ದಾರಿಗಳನ್ನ ಬಂದ್ ಮಾಡ್ತು, ಅದಕ್ಕೂ ಕೂಡ ಮಣಿಲಿಲ್ಲ. ಇವತ್ತು ಕರ್ನಾಟಕ ಬಂದ್ಗೆ ಕರೆ ನೀಡಿ ರಾಜ್ಯವ್ಯಾಪಿ ಕನ್ನಡ ಪರ, ರೈತ ಪರ, ಕಾರ್ಮಿಕ ಪರ ಸಂಘಟನೆಗಳು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೆ. ಆದರೂ ಕೂಡ ಸರ್ಕಾರ ಮಾತ್ರ ಕಿಂಚಿತ್ತು ಒಂದು ಚಕಾರ ಎತ್ತದೆ ಮೌನ ವಹಿಸಿರ್ತಕ್ಕಂಥದ್ದು ಖಂಡನೀಯ. ಆತ್ಮೀಯರೇ, ಇವತ್ತು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡ್ತಾ ಇದ್ದೇವೆ. ರೈತರು ಗುಡುಗಿದ್ರೆ, ಒಬ್ಬ ದೇಶಕ್ಕೆ ಅನ್ನ ನೀಡ್ತಕ್ಕಂಥ ರೈತ ಗುಡುಗಿದ್ರೆ ಇಡೀ ವಿಧಾನಸೌಧ ನಡುಗುತ್ತದೆ. ಆ ಒಂದು ಎಚ್ಚರ ನಿಮಗಿರಲಿ. ರೈತರಿಗೆ ಒಕ್ಕಲೆಬ್ಬಿಸಿ ತಿನ್ನುವ ಅನ್ನಕ್ಕೆ ಕನ್ನ ಹಾಕಿದ್ರೆ, ಅವರ ಬಂಡವಾಳಶಾಹಿಗಳ ಪರವಾಗಿ, ಕಾರ್ಪೊರೇಟ್ಗಳ ಪರವಾಗಿ ನಿಂತು ನೀವು ರೈತರನ್ನ ದೇಶದಲ್ಲಿ ದಮನ ಮಾಡಲಿಕ್ಕೆ ಹೊರಟ್ರೆ, ರೈತರ ಹೋರಾಟವನ್ನು ಹತ್ತಿಕ್ಲಿಕ್ಕೆ ಹೊರಟ್ರೆ, ಯಾವ ಕಾರಣಕ್ಕೂ ಬಡ ಶೋಷಿತ ವರ್ಗದ ಸಂಘಟನೆ, ಪ್ರಗತಿಪರ ಸಂಘಟನೆಗಳು ಯಾವತ್ತು ನಿಮಗೆ ಇವತ್ತು ಕೂಗನ್ನ ಹಾಕ್ತಿದ್ದೇವೆ. ನೀವು ಇವತ್ತು ಈ ಕೂಡಲೇ ಸುಗ್ರೀವಾಜ್ಞೆಗಳನ್ನ, ಸುಧಾರಣಾ ಕಾಯ್ದೆಗಳನ್ನ ಹಿಂಪಡಿಬೇಕು, ರಾಜ್ಯ ಕಾರ್ಯ ಯಶಸ್ವಿ ಆಗಬೇಕು. ಇದಕ್ಕೆ ಮಣಿದು ಕೂಡಲೇ ಎಲ್ಲ ರೈತ ವಿರೋಧಿ ನೀತಿಗಳನ್ನ ಖಂಡಿಸಿ, ರೈತ ವಿರೋಧಿ ನೀತಿಗಳನ್ನ ಹಿಂಪಡೆದು ರೈತರ ಪರವಾಗಿರ್ತಕ್ಕಂಥ ಕಾನೂನು ಈಗೇನು ಕಾಯ್ದೆಗಳಿದ್ವು ಅದೇ ಯಥಾವತ್ತಾಗಿ ಕಾಯ್ದೆಗಳನ್ನ ಮುಂದುವರಿಸಬೇಕು. APMC, ವಿದ್ಯುತ್ ಮತ್ತು ಭೂ ಸುಧಾರಣಾ ಕಾಯ್ದೆಗಳು ಯಥಾವತ್ತಾಗಿ ಇರಬೇಕು ಎನ್ನುವಂಥ ಮನವಿಯನ್ನು ಮಾಡ್ತಾ, ಈ ಸಂದರ್ಭದಲ್ಲಿ ಮನವಿ ಸ್ವೀಕರಿಸಲಿಕ್ಕೆ ಆಗಮಿಸಿರ್ತಕ್ಕಂಥ ತಹಶೀಲ್ದಾರ್ ಮೇಡಮ್ ಆಗಿರ್ತಕ್ಕಂಥ ಡಾಕ್ಟರ್ ನಾಗವೇಣಿ ಅವರು ಆಗಮಿಸಿದ್ದಾರೆ. ಜೊತೆಗೆ ವೃತ್ತ ನಿರೀಕ್ಷಕರು ನಮಗೆ ಬೆಳಗ್ಗಿಂದ ಪೊಲೀಸ್ ಬಂದೋಬಸ್ತ್ ನೀಡೋದ್ರ ಮೂಲಕ ನಮ್ಮ ಜೊತೆ ಹೋರಾಟಗಾರರಿಗೆ ಭದ್ರತೆಯನ್ನು ಒದಗಿಸ್ತಾ, ಕಾನೂನು ಭದ್ರತೆ ಒದಗಿಸ್ತಾ ಜೊತೆಗಿರ್ತಕ್ಕಂಥ CPI Durgappa sir ಅವರು ನಮ್ಮ ಜೊತೆಗಿದ್ದಾರೆ.
ಮತ್ತು PSI Umesh Babu sir ಅವರು ನಮ್ಮ ಜೊತೆಗಿದ್ದಾರೆ. ಹಾಗೂ ಎಲ್ಲ ತಾಲೂಕು ಕಚೇರಿಯ ತಾಲೂಕು ಆಡಳಿತ ಸಿಬ್ಬಂದಿಗಳು, ಮಾಧ್ಯಮ ಮಿತ್ರರು ಮತ್ತು ಪೊಲೀಸ್ ಸಿಬ್ಬಂದಿಗಳು, ರೈತಪರ ಹೋರಾಟದ ಮುಖಂಡರುಗಳು, ಪ್ರಗತಿಪರ ಸಂಘಟನೆ ಮುಖಂಡರುಗಳು ನಾವೆಲ್ಲ ಜೊತೆಗಿದ್ದು ಈ ಒಂದು ಸಂದರ್ಭದಲ್ಲಿ ನಾವು ಲಿಖಿತ ಮನವಿಯನ್ನು ತಹಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಸಲ್ಲಿಸೋದ್ರ ಮೂಲಕ ಹೋರಾಟವನ್ನು ನಾವು ಹಿಂಪಡೆಯೋದಿಲ್ಲ. ಇವತ್ತು ಹೋರಾಟ ಯಥಾವತ್ತಾಗಿ ಮುಂದುವರಿತಾ ಇರುತ್ತೆ. ತಾತ್ಕಾಲಿಕವಾಗಿ ಹೋರಾಟವನ್ನು ನಾವು ಕೈ ಬಿಡ್ತಾ ಇದ್ದೇವೆ. ಜೊತೆಗೆ ಮನವಿಯನ್ನು ಸಲ್ಲಿಸಲಿಕ್ಕೆ ರೈತ ಸಂಘಟನೆ ಮುಖಂಡರಾಗಿರ್ತಕ್ಕಂಥ ಚಿರಂಜೀವಿ ಅವರು ಇವತ್ತು ಮನವಿ ಪತ್ರ ಓದಬೇಕಂತ ಕೇಳ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ. ರಕ್ತವನ್ನೇ ಚೆಲ್ಲುತ್ತೇವೆ, ರಕ್ತವನ್ನ ಚೆಲ್ಲುತ್ತೇವೆ. ರೈತರ ಮೇಲೆ ಮರಣ ಶಾಸನ ತಂದಿರುವಂತ ಕೇಂದ್ರ ಮತ್ತು ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ ಏನೇ ಬರಲಿ, ಏನೇ ಬರಲಿ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತರ ಹೋರಾಟಕ್ಕೆ.
ಆಮೇಲೆ ಎಲ್ಲವೂ ಕೂಡ
ರಾಜ್ಯ ಸಮಿತಿ ಹುಚ್ಚನಹಳ್ಳಿ ಮಂಜುನಾಥ್ ಬಣ, ಹುಚ್ಚನಹಳ್ಳಿ ಮಂಜುನಾಥ್ ರಾಜ್ಯಾಧ್ಯಕ್ಷರು, ತಾಲೂಕು ದಂಡಾಧಿಕಾರಿಗಳು, ಜಗಳೂರು ತಾಲೂಕು, ಜಗಳೂರು. ವಿಷಯ: ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಜಾರಿಗೆ ತಂದಿರುವ ರೈತ ವಿರೋಧಿ ನೀತಿಗಳನ್ನು ವಿರೋಧಿಸಿ. ಮಾನ್ಯರೇ, ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳು ಜಾರಿಗೆ ತಂದಿರುವ ಭೂ ಸುಧಾರಣಾ ಕಾಯ್ದೆ, ಎಪಿಎಂಸಿ ಕಾಯ್ದೆ ಹಾಗೂ ವಿದ್ಯುತ್ ಕಾಯ್ದೆಗಳನ್ನು ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಸುಗ್ರೀವಾಜ್ಞೆ ಮೂಲಕ ರೈತರ ಸಮೂಹದ ಮೇಲೆ ಹೇರಲು ಹೊರಟಿದ್ದು, ಈ ಮೇಲೆ ಕಂಡ ಈ ಮೂರು ಕಾಯ್ದೆಗಳು ರೈತರ ಪಾಲಿಗೆ ಮರಣ ಶಾಸನವಾಗಿದ್ದು, ರೈತ ಪರ, ರೈತ ಪರ ಎಂದು ಅಧಿಕಾರಕ್ಕೆ ಬಂದ ಸರ್ಕಾರಗಳು ರೈತರನ್ನೇ ಕಾಯ್ದೆಗಳ ಮುಖಾಂತರ ಮುಗಿಸಲು ಹೊರಟಿವೆ. ಉದ್ದಿಮೆಗಳು ಸೇರಿ ಉಳ್ಳವರು ಜಮೀನನ್ನು ಖರೀದಿಸಿ ಬೆಳೆ ಬೆಳೆಯುವ ರೈತರಿಂದ ಜಮೀನನ್ನು ಕಿತ್ತುಕೊಳ್ಳುವ ಹುನ್ನಾರ ಇದರಲ್ಲಿದೆ. ರೈತರನ್ನು ಒಕ್ಕಲೆಬ್ಬಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಬಂಡವಾಳಶಾಹಿ ಕಾರ್ಪೊರೇಟ್ ಕಂಪನಿಗಳ ಪರವಾಗಿ ನಿಂತಿರುವುದು ಖಂಡನೀಯ. ಈ ಮಸೂದೆಯನ್ನು ಕೂಡಲೇ ಹಿಂಪಡೆಯಬೇಕು. 70 ವರ್ಷಗಳ ಹಿಂದೆ ಭೂಮಾಲೀಕರು ಹಾಗೂ ಗೇಣಿದಾರರು ಎಂಬ ಪದ್ಧತಿ ರೈತರ ಹೋರಾಟದಿಂದ ಉಳುಮೆ ಮಾಡುವವನ ಕೈಗೆ ಭೂಮಿ ಸಿಕ್ಕಿತು. ಅಲ್ಲಿಂದ ಇಲ್ಲಿಯವರೆಗೆ ನಿರಂತರ ದುಡಿಮೆಯಿಂದ ದೇಶಕ್ಕೆ ಆಹಾರ ಭದ್ರತೆ ಕೊಟ್ಟಿರುತ್ತಾರೆ. ಈ ಭೂ ಸುಧಾರಣಾ ಕಾಯ್ದೆಯಿಂದ ಕಂಪನಿಗಳು, ಬಂಡವಾಳಶಾಹಿಗಳು ಹಾಗೂ ಕಪ್ಪು ಹಣ ಮಾಡಲು ರಾಜಕಾರಣಿಗಳು ಈ ಕಾಯ್ದೆಗಳನ್ನು ಬಳಸಿ ಕಪ್ಪು ಹಣದಿಂದ ರೈತ ಜಮೀನನ್ನು ಕಬಳಿಸುತ್ತಾರೆ. ಇದರಿಂದ ಸಣ್ಣ ಸಣ್ಣ ಹಿಡುವಳಿ ರೈತರು ಬೀದಿಗೆ ಬೀಳುತ್ತಾರೆ. ಈ ಕೂಡಲೇ ಜಾರಿಯಾದಂತಹ ಮೂರು ಕಾಯ್ದೆಗಳನ್ನು ಹಿಂಪಡೆಯಬೇಕು ಎಂದು ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ.
ಆತ್ಮೀಯ ರೈತ ಸಂಘಟನೆಯವರು ಇವತ್ತು ಮನವಿ ಪತ್ರವನ್ನು ಓದಿದ್ದಾರೆ. ಅದೇ ರೀತಿಯಾಗಿ ನಾವು ಕೂಡ ಬೆಂಬಲಿಸಿ ಪ್ರಗತಿಪರ ಸಂಘಟನೆಗಳಲ್ಲಿ ಒಂದಾಗಿರ್ತಕ್ಕಂಥ ಭಾರತ ಕಮ್ಯುನಿಸ್ಟ್ ಪಕ್ಷ, AITUC ಮತ್ತು CITU, ASF, SFI ಎಲ್ಲ ಸಂಘಟನೆಗಳ ಪರವಾಗಿ ನಾವೊಂದು ಮನವಿಯನ್ನು ತಯಾರಿಸಿದ್ದೇವೆ. ಈ ಮನವಿ ಪತ್ರ ಈ ಕೆಳಗಿನಂತಿದೆ.
ಮಾನ್ಯ ತಹಶೀಲ್ದಾರರು, ತಾಲೂಕು ಕಚೇರಿ, ಜಗಳೂರು, ದಾವಣಗೆರೆ ಜಿಲ್ಲೆ. ಮಾನ್ಯರೇ, ತಮಗೀಗಾಗಲೇ ತಿಳಿದಿರುವಂತೆ ಕರ್ನಾಟಕ ರಾಜ್ಯ ಸರ್ಕಾರ ಜನತೆ ಕೋವಿಡ್-19, ಕೋವಿಡ್-19ರ ಸಾಂಕ್ರಾಮಿಕ ಪಿಡುಗಿನ ವಿರುದ್ಧ ಸೆಣಸಾಡುವ ಸಂಕಟದಲ್ಲಿರುವಾಗ ಮೂರು ಸುಗ್ರೀವಾಜ್ಞೆಗಳನ್ನು ಹೊರಡಿಸಿದೆ. ಕರ್ನಾಟಕ ಭೂ ಸುಧಾರಣಾ ಕಾಯ್ದೆ, ಎಪಿಎಂಸಿ ಕಾಯ್ದೆ, ಕೈಗಾರಿಕಾ ವಿದ್ಯುತ್ ತಿದ್ದುಪಡಿ ಕಾಯ್ದೆಗಳನ್ನು ಬದಲಾವಣೆ ಮಾಡುವ ಎಐಟಿಯು, ನೀರ್ಗಂಟಿ ಹೋರಾಟ ಸಮಿತಿ ಮತ್ತು ಎಸ್ಎಫ್ಐ ಸಂಘಟನೆಗಳು ಇವತ್ತು ನಾವು ಜೊತೆಗೆ ಮನವಿ ಮಾಡ್ತಾ ಇದ್ದೀವಿ.
ಅಣ್ಣ, ಹಿಂದೆ ಬರೋಣ.
ಅಣ್ಣ, ಸ್ವಲ್ಪ ಹಿಂದೆ ಸರ್ತೀರ ಮಾಧ್ಯಮದವರು? ಬರ್ದತ್ತಾ?
ನೀವೇನು ಬೆಳಗ್ಗೆಯಿಂದ ಹೋರಾಟ ಮಾಡಿದ್ರು ಸಹ, ನಾವು ಸಹ ನಮ್ಮ ಇಲಾಖೆ ನಾವು ಮಾಹಿತಿಯನ್ನು ಸಹ ನಾವು ಕೊಡ್ತಿದ್ದೀವಿ. ಇಲಾಖೆಯಿಂದ ನಾವು ನಮ್ಮ ಡಿಜಿ ಕಂಟ್ರೋಲ್ಗೆ ಸರ್ಕಾರಕ್ಕೆ ಹೋಗುತ್ತೆ. ನಾವು ದಯಮಾಡಿ ಇಲ್ಲಿಗೆ ಈ ಸ್ಟ್ರೈಕ್ ಇವತ್ತಿಗೆ ಮುಕ್ತಾಯ ಮಾಡಬೇಕಂತ.
ಇಲ್ಲ ಸರ್, ಸರ್, ಒಂದು ನಿಮಿಷ. ರೈತ ಬಂಧುಗಳೇ, ನಾವು ಮನವಿಯನ್ನು.